ನಮಸ್ಕಾರ ಸ್ನೇಹಿತರೆ, ಮಹಾಭಾರತ ಯುದ್ಧದ ಮುನ್ನ ಕುರುಕ್ಷೇತ್ರಕ್ಕೆ ಒಬ್ಬ ಅಜ್ಞಾತ ವೀರ ಬರುತ್ತಾನೆ. ಅವನ ಶಕ್ತಿ ಅಸಾಧಾರಣ. ಅವನು ಘಟೋತ್ಕಚನ ಮಗ ಬಾರ್ಬರಿಕ.
ನಾನು ಬಾರ್ಬರಿಕ. ನನ್ನ ಬಳಿ ಮೂರು ಬಾಣಗಳಿವೆ. ಒಂದು ಬಾರಿ ಯುದ್ಧಕ್ಕೆ ಇಟ್ಟರೆ ಲೋಕವೇ ನಡುಗುತ್ತದೆ. ನನ್ನ ಪ್ರತಿಜ್ಞೆ ಏನೆಂದರೆ ಯಾವಾಗಲೂ ಸೋಲುತ್ತಿರುವ ಪಾಳಯಕ್ಕೆ ಬೆಂಬಲ ನೀಡುವುದು.
ಕೃಷ್ಣನು ಸಾರಥಿಯಾಗಿ ಬಂದು ಬಾರ್ಬರಿಕನನ್ನು ನಿಲ್ಲಿಸುತ್ತಾನೆ. ಕೃಷ್ಣ: ಓ ವೀರ, ನೀನು ಯಾರು? ಯಾವ ಪಾಳಯಕ್ಕೆ ಸೇರುತ್ತೀಯಾ?
ನಾನು ಪಾಂಡವರ ವೀರ ಭೀಮನ ಮೊಮ್ಮಗ. ನಾನು ಯಾವಾಗಲೂ ಸೋಲುತ್ತಿರುವವರ ಪರ ಹೋರಾಡುತ್ತೇನೆ.
ಕೃಷ್ಣ ಆಶ್ಚರ್ಯದಿಂದ, ಅದಾದರೆ ನೀನು ಮೊದಲು ಯಾರ ಪರ ನಿಲ್ಲುತ್ತೀಯಾ?
ಬಾರ್ಬರಿಕ: ಕೌರವರ ಸೇನೆ ಅಪಾರ, ಪಾಂಡವರು ಕಡಿಮೆ. ಮೊದಲಿಗೆ ಅವರ ಪರ ನಿಲ್ಲುತ್ತೇನೆ. ಕೃಷ್ಣ ಮಾತಿನಲ್ಲಿ ಕುತೂಹಲದಿಂದ, ಆಮೇಲೆ ಪಾಂಡವರು ಗೆದ್ದರೆ? ಬಾರ್ಬರಿಕ: ಅದಾದರೆ ನಾನು ಕೌರವರ ಪರ ಸೇರುತ್ತೇನೆ. ಕೃಷ್ಣ ಗಂಭೀರವಾಗಿ, ಇದರಿಂದ ಯುದ್ಧವೇ ಮುಗಿಯದು. ನೀನು ಕ್ಷಣಗಳಲ್ಲಿ ಎಲ್ಲಾ ಸೇನೆಗಳನ್ನು ನಾಶಮಾಡಬಲ್ಲೆ. ನಿನ್ನ ಶಕ್ತಿಯನ್ನು ನನಗೆ ತೋರಿಸು.
ಮರದ ಮೇಲೆ ಎಲೆಗಳು. ಬಾರ್ಬರಿಕ ಒಂದು ಬಾಣ ಹಾರಿಸುತ್ತಾನೆ. ಎಲ್ಲ ಎಲೆಗಳಿಗೆ ಗುರುತು ಬೀಳುತ್ತದೆ. ಒಂದು ಎಲೆ ಕೃಷ್ಣನ ಪಾದದ ಕೆಳಗೆ ಅಡಗಿದೆ. ಮೂರನೇ ಬಾಣವನ್ನು ಬಿಡುತ್ತಿದ್ದೇನೆ. ಇದು ಗುರುತು ಮಾಡಿದ ಎಲ್ಲ ಎಲೆಗಳನ್ನು ಹೊಡೆಯುತ್ತದೆ.
ಬಾಣ ಕೃಷ್ಣನ ಪಾದದ ಕಡೆಗೆ ಚುಚ್ಚಲು ಬರುತ್ತದೆ. ಕೃಷ್ಣ ತಕ್ಷಣ ಪಾದವನ್ನು ಮೇಲಕ್ಕೆತ್ತುತ್ತಾನೆ. ಬಾಣ ಆ ಎಲೆಯನ್ನೂ ಕತ್ತರಿಸುತ್ತದೆ.
ಕೃಷ್ಣ ಅಂತರಂಗದಲ್ಲಿ ಬೆಚ್ಚಿಬಿದ್ದು, ಅದ್ಭುತ! ಇಂಥ ಶಕ್ತಿ ಈ ಲೋಕದಲ್ಲಿ ಯಾರಿಗೂ ಇಲ್ಲ. ಆದರೆ ಇದು ಯುದ್ಧವನ್ನು ಅರ್ಥವಿಲ್ಲದಂತಾಗಿಸುತ್ತದೆ.
ಓ ವೀರ ಬಾರ್ಬರಿಕ, ನಿನ್ನ ಶಕ್ತಿಯಿಂದ ಮಹಾಯುದ್ಧ ನಿರರ್ಥಕವಾಗುತ್ತಲೆ. ನಿನ್ನಿಂದ ಪಾಂಡವರು ಕೌರವರು ಯಾರಿಗೂ ನಿಜವಾದ ಜಯ ಸಿಗುವುದಿಲ್ಲ. ಆದ್ದರಿಂದ ನಿನ್ನಿಂದ ನಾನೊಂದು ದಾನವನ್ನು ಬೇಡುತ್ತೇನೆ.
ಬಾರ್ಬರಿಕ ಶ್ರದ್ಧೆಯಿಂದ, ಏನು ಬೇಕಾದರೂ ಕೇಳು, ಮಧುವನಾಶನ.
ನನಗೆ ನಿನ್ನ ತಲೆಯ ದಾನ ಬೇಕಾಗಿದೆ.
ಬಾರ್ಬರಿಕ ಆಘಾತಗೊಂಡು ನಂತರ ಶಾಂತವಾಗಿ, ಹೇ ದೇವ, ಇದು ಮಹಾತ್ಯಾಗ. ಆದರೆ ನೀನು ಕೇಳಿರುವುದೇ ದಾನವಾದರೆ ನಾನು ಹಿಂದಿರುಗುವುದಿಲ್ಲ. ಬಾರ್ಬರಿಕ ತನ್ನ ತಲೆಯನ್ನು ದಾನ ಮಾಡುತ್ತಾನೆ. ಕೃಷ್ಣ ಆಶೀರ್ವಾದಿಸುತ್ತಾ, ನಿನ್ನನ್ನು ಯುಗಯುಗಾಂತರಗಳಲ್ಲಿ ಶ್ರೀ ಶ್ಯಾಮಬಾಬಾ ಎಂದು ಆರಾಧಿಸಲಾಗುತ್ತದೆ. ನಿನ್ನ ತ್ಯಾಗ ಇತಿಹಾಸದಲ್ಲಿ ಶಾಶ್ವತ.
ಬಾರ್ಬರಿಕನ ತಲೆ ಒಂದು ಬೆಟ್ಟದ ಮೇಲೆ ಇಡಲಾಗುತ್ತದೆ. ಕುರುಕ್ಷೇತ್ರ ಯುದ್ಧ ನಡೆಯುತ್ತದೆ. ಅವನು ಎಲ್ಲವನ್ನೂ ನೋಡುವನು. ಯುದ್ಧ ಮುಗಿದ ಬಳಿಕ ಪಾಂಡವರು ವಿಜಯಗೊಂಡು ಕೃಷ್ಣನ ಬಳಿ ಬರುತ್ತಾರೆ.
ಅರ್ಜುನ: ಮಾಧವ, ನಮ್ಮ ವಿಜಯಕ್ಕೆ ಕಾರಣ ನಾನು. ಭೀಮ: ಇಲ್ಲ, ನನ್ನ ಗದೆಯೇ ಕೌರವರನ್ನು ನಾಶಮಾಡಿತು. ಯುಧಿಷ್ಠಿರ: ನನ್ನ ಧರ್ಮಬಲವೇ ನಮ್ಮನ್ನು ಉಳಿಸಿತು.
ಕೃಷ್ಣ ನಗುತ್ತಾ, ಇದು ಬಾರ್ಬರಿಕನ ತಲೆ, ಕೇಳಲಿ, ಅವನು ಎಲ್ಲವನ್ನೂ ಕಂಡಿದ್ದಾನೆ.
ಬಾರ್ಬರಿಕನ ತಲೆ ಶಾಂತವಾಗಿ. ಈ ಯುದ್ಧದಲ್ಲಿ ನಾನು ಒಂದೇ ಶಕ್ತಿಯನ್ನು ಕಂಡೆ. ಅದು ಶ್ರೀಕೃಷ್ಣನ ಚಕ್ರ ಮತ್ತು ಅವನ ದಿವ್ಯಮಾಯೆ. ನಿಜವಾದ ಜಯದಾಯಕ ಕೃಷ್ಣನೇ.
ಬಾರ್ಬರಿಕ ಯುದ್ಧದಲ್ಲಿ ಹೋರಾಡದಿದ್ದರೂ ಅವನ ತ್ಯಾಗವೇ ಮಹಾಭಾರತದ ಅಜರಾಮರ ಪಾಠ. ಅವನನ್ನು ಇಂದು ರಾಜಸ್ಥಾನದಲ್ಲಿ ಶ್ರೀ ಶ್ಯಾಮ್ ಬಾಬಾ ಎಂದು ಭಕ್ತಿಯಿಂದ ಆರಾಧಿಸಲಾಗುತ್ತದೆ.